ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ಇಂದು ಹತ್ತನೇ ತರಗತಿಯ ಕೋರ್ ವಿಷಯ ಕೋರ್ ವಿಷಯ ವಿಜ್ಞಾನದಲ್ಲಿ F A ಮೂರರ ಪರೀಕ್ಷಾ ಪ್ರಶ್ನೆ ಪತ್ರಿಕೆಯನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ಮೋಸ್ಟ್ ಇಂಪಾರ್ಟೆಂಟ್ ಇದೆ, ಕ್ವಶನ್ಸ್ ರಿಪೀಟ್ ಆಗ್ತಕ್ಕಂಥ ಸಾಧ್ಯತೆ ತುಂಬಾ ಇದ್ದಾವೆ. ಆಲ್ರೆಡಿ ಎಲ್ಲ ವಿಷಯಗಳಲ್ಲಿ ನಾವು ಕೂಡ ಒಂದು ಎರಡೆರಡು ಸೆಟ್ ಕ್ವಶನ್ ಪೇಪರನ್ನು ಹಾಕಿದ್ದೀವಿ. ಸೊ ತಾವು F A S A exam question paper ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಅಂತಲೇ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ, ಅದನ್ನು ಒತ್ತಿ ನೋಡಿದರೆ ಎಲ್ಲ ವಿಷಯಗಳ ವಿಡಿಯೋಗಳು ಸಿಗ್ತವೆ. ಸೊ ಸೈನ್ಸ್ನ ಕ್ವಶನ್ ಪೇಪರ್ ನೋಡೋಣ. ಫಸ್ಟ್ ಎಮ್ ಸಿ ಕ್ಯೂ ಮೂರು ಇದ್ದಾವೆ. ಸೊ ಫಸ್ಟ್ ಏನು ಕೇಳಿದ್ರೆ ಅಂದರೆ A L N A K C A M G ಈ ಲೋಹಗಳನ್ನು ಕ್ರಿಯಾಶೀಲತೆ ಸರಣಿಯ ಏರಿಕೆ ಕ್ರಮದಲ್ಲಿ ಬರೆದಾಗ ಯಾವ ವಿಧಾನ ಸರಿ ಅಂತ ಕೇಳಿದರು. ಆಪ್ಷನ್ ಎ ಕರೆಕ್ಟ್ ಆಗ್ತದೆ, A L M G C A N A K ಅನ್ನೋದು ಸರಿಯಾದ ಉತ್ತರ ಬರಬೇಕು. ಪ್ರಶ್ನೆ ಎರಡು, ಸ್ಪೈರೋಗೈರಾದಲ್ಲಿ ಕಂಡುಬರುವ ಸಂತಾನೋತ್ಪತ್ತಿಯ ವಿಧ ಯಾವುದು ಅಂತ ಕೇಳಿದರು. ಸೊ ಸ್ಪೈರೋಗೈರಾದಲ್ಲಿ ಯಾವ ವಿಧ ಕಂಡು ಬರ್ತದಪ್ಪ ಅಂದ್ರೆ ತುಂಡರಿಕೆ ಅನ್ನೋದು ರೈಟ್ ಆನ್ಸರ್. ಮೂರನೇ ಪ್ರಶ್ನೆ, ನಿಮ್ನ ಮಸೂರದ ಒಂದು ಗುಣ ಯಾವುದು ಅಂತ ಕೇಳಿದರೆ ಈ ಪ್ರಶ್ನೆ ಅಂತೂ ಮೋಸ್ಟ್ ಇಂಪಾರ್ಟೆಂಟ್ ಇದೆ, ನಿಮ್ನ ಮತ್ತು ಪೀನ. ಇಲ್ಲಿ ನಿಮ್ನ ಮಸೂರ ಏನಾಗಿರ್ತದಪ್ಪ ಅಂದ್ರೆ ಅಂಚಿನಲ್ಲಿ ದಪ್ಪವಾಗಿರ್ತದ, ಮಧ್ಯದಲ್ಲಿ ತೆಳುವಾಗಿರ್ತದೆ ಅಂತಕ್ಕಂಥ ಆಯ್ಕೆ ಸರಿಯಾದ ಉತ್ತರವನ್ನು ನೀವು ಬರಿಬೇಕು. ಇನ್ನು ಒಂದು ಅಂಕದಲ್ಲಿ ಎರಡು ಪ್ರಶ್ನೆಗಳಿದ್ದಾವೆ. ಪ್ರಶ್ನೆ ನಾಲ್ಕಿತ್ತು, ಉಭಯವರ್ತಿ ಆಕ್ಸೈಡ್ಗಳಂದ್ರೇನು ಅಂತ ಕೇಳಿದರು. ಇಲ್ಲಿ ಅಲ್ಯೂಮಿನಿಯಂ ಆಕ್ಸೈಡ್ ಮತ್ತು ಸತುವಿನ ಆಕ್ಸೈಡ್ಗಳಂಥ ಲೋಹದ ಆಕ್ಸೈಡ್ಗಳು ಆಮ್ಲ ಮತ್ತು ಪ್ರತ್ಯಾಮ್ಲಗಳೆರಡರ ಜೊತೆಗೂ ಪ್ರತಿವರ್ತಿಸಿದಾಗ ಅದು ಲವಣ ಮತ್ತು ನೀರನ್ನು ಉತ್ಪತ್ತಿ ಮಾಡ್ತದೆ. ಸೊ ಇದನ್ನೇ ಏನಂತ ಕರೀತಾರೆ? ಉಭಯವರ್ತಿ ಆಕ್ಸೈಡ್ ಅಂತ ಕರೀತಾರೆ. ಸೊ ಉಭಯವರ್ತಿ ಆಕ್ಸೈಡ್ಗಳಿಗೆ ಎರಡು ಉದಾಹರಣೆ, ಅಲ್ಯೂಮಿನಿಯಂ ಆಕ್ಸೈಡ್ ಮತ್ತು ಸತುವಿನ ಆಕ್ಸೈಡ್. ಇನ್ನು ದ್ವಿವಿದಳನದಿಂದ ಸಂತಾನೋತ್ಪತ್ತಿ ಮಾಡ್ತಕ್ಕಂಥ ಜೀವಿಗಳಿಗೆ ಎರಡು ಉದಾಹರಣೆಗಳನ್ನು ಬರೀರಿ ಅಂತ ಕೇಳಿದ್ದಾರೆ. ಇಲ್ಲಿ ಅಮೀಬಿಯಾ ಮತ್ತು ಲಿಶ್ಮೇನಿಯಾ ಅಂತ ಬರ್ತದೆ. ಈ ಅಮೀಬಾ ಮತ್ತು ಲಿಶ್ಮೇನಿಯಾ ಇವೆರಡೂ ಕೂಡ ಏನಪ್ಪ ಅಂದ್ರೆ ದ್ವಿವಿದಳನದ ಸಹಾಯದಿಂದ ಸಂತಾನೋತ್ಪತ್ತಿಯನ್ನು ಮಾಡ್ತವೆ. ಟೂ ಮಾರ್ಕ್ಸ್ ಕ್ವಶನ್ ನಾಲ್ಕಿದ್ದಾವೆ, ಟೋಟಲಿ ಎಂಟು ಮಾರ್ಕ್ಸನ್ನು ಇಲ್ಲಿ ಗಳಿಸ್ತೀರಿ. ಪ್ರಶ್ನೆ ಆರು, ಅಯಾನಿಕ್ ಸಂಯುಕ್ತಗಳ ಯಾವುದಾದರೂ ನಾಲ್ಕು ಗುಣಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದರು. ಸೊ ಫಸ್ಟ್ ಒನ್ ಏನಪ್ಪ ಅಂದ್ರೆ ಅದರ ಭೌತ ಸ್ಥಿತಿ ಘನ ವಸ್ತುಗಳಾಗಿದ್ದಾವೆ, ಹೆಚ್ಚಿನ ಕರಗೋ ಮಿತ್ ಬಿಂದು ಮತ್ತು ಕುದಿಯೋ ಬಿಂದುವನ್ನು ಹೊಂದಿದಾವ, ನೀರಿನಲ್ಲಿ ವಿಲೀನವಾಗ್ತವ, ಸಾವಯವ ದ್ರಾವಕಗಳಲ್ಲಿ ಸೀಮೆಎಣ್ಣೆ ಪೆಟ್ರೋಲ್ಗಳಲ್ಲಿ ಅದು ವಿಲೀನ ಆಗೋದಿಲ್ಲ, ಘನ ಸ್ಥಿತಿಯಲ್ಲಿ ವಿದ್ಯುತ್ ಹರಿಯಲು ಬಿಡೋದಿಲ್ಲ, ಆದರೆ ದ್ರವಿಸಿದ ದ್ರಾವಣದ ಸ್ಥಿತಿಯಲ್ಲಿ ತಮ್ಮ ಮೂಲಕ ವಿದ್ಯುತ್ ಹರಿಯಲು ಬಿಡ್ತಾವೆ ಅಂತ ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ, ಸ್ತ್ರೀಯರಲ್ಲಿ ನಿಷೇಚನಗೊಂಡ ಅಂಡಾಣು ಭ್ರೂಣವಾಗಿ ಬೆಳೆಯೋದನ್ನು ವಿವರಿಸಿರಿ ಅಂತ ಕೇಳಿದ್ದಾರೆ. ಇಲ್ಲಿ ನಿಷೇಚನಗೊಂಡ ಅಂಡಾಣುವನ್ನೇ ಯುಗ್ಮ ಅಂತ ಕರೆಯೋದು. ಯುಗ್ಮಕೋಶ ನಿರಂತರವಾಗಿ ವಿಭಜನೆಯಾಗಿ ಜೀವಕೋಶಗಳ ಉಂಡೆಯಾಗ್ತದ. ಇದು ಗರ್ಭಾಶಯವನ್ನು ತಲುಪಿಸಿ ಗರ್ಭಕೋಶದ ಒಳಸ್ತರಿಯಲ್ಲಿ ನೆಲೆಯಾಗುವಂತೆ ಮಾಡ್ತದ. ನಂತರ ನಿಧಾನವಾಗಿ ದೇಹದ ಭಾಗಗಳು ಗೋಚರಿಸಲಿಕ್ಕೆ ಸಹಾಯವನ್ನು ಮಾಡ್ತದ. ಇನ್ನು ಬೆಳಕಿನ ಪ್ರತಿಫಲನದ ನಿಯಮಗಳನ್ನು ಬರಲಿಕ್ಕೆ ಕೇಳಿದ್ರು. ಎರಡು ನಿಯಮ ಮೋಸ್ಟ್ ಇಂಪಾರ್ಟೆಂಟ್. ಒಂದನೇದು, ಪತನ ಕೋನ ಪ್ರತಿಫಲನ ಕೋನಕ್ಕೆ ಸಮಾನ ಇರ್ತದೆ. ಎರಡನೇದು, ಪತನ ಕಿರಣ ಪತನ ಬಿಂದುವಿನಲ್ಲಿ ಪ್ರತಿಫಲನದ ಮೇಲ್ಮೈಗೆ ಎಳೆದ ಲಂಬ ಮತ್ತು ಪ್ರತಿಫಲಿತ ಕಿರಣ ಈ ಮೂರು ಕೂಡ ಒಂದೇ ಸಮತಲದಲ್ಲಿರ್ತವೆ ಅಂತ ಬರೆದ್ರೆ ಸಾಕು. ಒಂದು ಲೆಕ್ಕ ಇತ್ತು. ಎಸ್, ಹದಿನೈದು ಸೆಂಟಿಮೀಟರ್ ಸಂಗಮ ದೂರ ಇದೆ. ನಿಮ್ನ ದರ್ಪಣದ ಮುಂದೆ ಇಪ್ಪತ್ತೈದು ಸೆಂಟಿಮೀಟರ್ ದೂರದಲ್ಲಿ ಒಂದು ವಸ್ತುವನ್ನು ಇಟ್ಟಿದ್ದಾರೆ. ಹಾಗಾದರೆ ಸ್ಪಷ್ಟ ಪ್ರತಿಬಿಂಬವನ್ನು ಪಡೀಲಿಕ್ಕೆ ಪರದೆಯನ್ನು ದರ್ಪಣದಿಂದ ಎಷ್ಟು ದೂರದಲ್ಲಿ ಇಡಬೇಕು ಅಂತ ಕೇಳಿದರು. ಇಲ್ಲಿ ಸಂಗಮ ದೂರ ಎಫ್ ಮೈನಸ್ ಹದಿನೈದದ, ವಸ್ತುವಿನ ದೂರ ಮೈನಸ್ ಇಪ್ಪತ್ತೈದು ಸೆಂಟಿಮೀಟರ್ದ, ವಿಯನ್ನು ಕಂಡುಹಿಡಬೇಕು. ದರ್ಪಣದ ಸೂತ್ರ one divided by V is plus one divided by U is equal to one divided by F. ಅವೆಲ್ಲ ಬೆಲೆಗಳನ್ನು ತುಂಬನ. ಸೊ ತುಂಬಿದಾಗ ನಮ್ಗೆ ಏನಾಗ್ತದಪ್ಪ ಅಂದ್ರೆ ಪ್ರತಿಬಿಂಬದ ದೂರ ಮೈನಸ್ ಮೂವತ್ತೇಳು ಪಾಯಿಂಟ್ ಐದು ಸೆಂಟಿಮೀಟರ್ ಅಂತ ಬರೆದ್ರೆ ಉತ್ತರ ಎಕ್ಸಾಕ್ಟ್ಲಿ ರೈಟ್ ಆನ್ಸರ್ ಆಗ್ತದೆ. ಒಂದು ಚಿತ್ರ ಕೇಳಿದರು, ಲೋಹದ ಮೇಲೆ ಹಬೆಯ ವರ್ತನೆಯನ್ನು ತೋರಿಸ್ತಕ್ಕಂಥ ಚಿತ್ರ ಬರೀರಿ ಅಂತ ಕೇಳಿದರು. ಇದಂತೂ ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಚಿತ್ರ. ಸೊ ಕೆಲವು ಸರಿ ಭಾಗಗಳನ್ನು ಅವರೇ ಕೇಳ್ತಾರೆ, ಕೆಲವೊಂದು ಸರಿ ನೀವೇ ಎಲ್ಲ ಚಿತ್ರವನ್ನು ತೆಗೆದು ಭಾಗಗಳನ್ನು ಗುರುತಿಸಬೇಕು. ನೀರಿನಲ್ಲಿ ಅದ್ದಿದ ಗಾಜಿನ ನೂಲಿದೆ, ಲೋಹದ ಚೂರು ಇದೆ, ಕಾರ್ಕ್ ಇದೆ, ನಿರ್ಗಮನ, ಹೈಡ್ರೋಜನ್ ಅನಿಲ, ಓಕೆ, ನೀರು ಅಂತಕ್ಕದ್ದನ್ನು ನೀವೇನು ಮಾಡಬೇಕಿತ್ತು, ಗುರುತಿಸಬೇಕು. ಇನ್ನು ಲಾಸ್ಟ್ ನಾಲ್ಕು ಅಂಕದ ಪ್ರಶ್ನೆ, ಮನುಷ್ಯರಲ್ಲಿ ಪುರುಷ ಸಂತಾನೋತ್ಪತ್ತಿಯಾದ ಪ್ರತಿಯೊಂದು ರಚನೆಯ ಮಹತ್ವದ ಕಾರ್ಯವನ್ನು ಬರೀರಿ ಅಂತ ಕೇಳಿದರು. ಇಲ್ಲಿ ವೃಷಣಗಳು ಏನು ಹೇಳ್ತದಪ್ಪ ಅಂತಂದ್ರೆ ವೀರ್ಯಾಣುಗಳನ್ನು ಉತ್ಪಾದನೆ ಮಾಡ್ತದ ಮತ್ತು ಟೆಸ್ಟೋಸ್ಟಿರಾನ್ ಹಾರ್ಮೋನುಗಳನ್ನು ಸ್ರವಿಸ್ತದ. ಇನ್ನು ವೃಷಣ ಚೀಲ ವೀರ್ಯಾಣುಗಳ ಸ್ರವಿಕೆಗೆ ಅಗತ್ಯವಾದ ಉಷ್ಣ ನಿಯಂತ್ರಣ ಮಾಡ್ತದ. ವೀರ್ಯನಾಳ ವೃಷಣಗಳಿಂದ ವೀರ್ಯಾಣುಗಳ ಸಾಗಾಣಿಕೆ ಮಾಡ್ತದ. ವೀರ್ಯಕೋಶಿಕೆ ಇವು ತಮ್ಮ ಸ್ರವಿಕೆಯನ್ನು ವೀರ್ಯನಾಳಕ್ಕೆ ಸೇರಿಸ್ತದ. ಇವುಗಳ ಸ್ರವಿಕೆ ವೀರ್ಯಾಣುಗಳ ಚಲನೆಯನ್ನು ಸುಲಭ ಮಾಡ್ತದೆ. ಇನ್ನು ಪ್ರೋಸ್ಟೇಟ್ ಗ್ರಂಥಿ ಅಂದರೆ ಇವುಗಳ ಸ್ರವಿಕೆಯು ವೀರ್ಯಾಣುಗಳಿಗೆ ಪೋಷಣೆಯನ್ನು ಒದಗಿಸ್ತದೆ. ಶಿಶ್ನ ವೀರ್ಯಾಣುಗಳನ್ನು ನಿಷೇಚನ ನಡೆಯುವ ಸ್ಥಳಕ್ಕೆ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತದೆ. ಇಷ್ಟು ಎಸ್ ಎಸ್ ಎಲ್ ಸಿಯ ಎಫ್ ಎ ಮೂರರಲ್ಲಿ ಸೈನ್ಸ್ ಕ್ವಶನ್ ಪೇಪರನ್ನು ಹಾಕಿದ್ದೀನಿ. ಸೊ ಎಲ್ಲ ಕ್ವಶನ್ ಪೇಪರ್ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ, ಅದನ್ನು ಸಹಿತ ನೋಡಿ ಅಂತ ಹೇಳ್ತಾ ಇಲ್ಲಿಯವರೆಗೆ ವಿಡಿಯೋವನ್ನು ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. ಸೊ ನಾನು ಸಿಗ್ತೀನಿ ಫ್ರೆಂಡ್ಸ್ ಹೊಸ ವಿಡಿಯೋದಲ್ಲಿ. Until take care, bye.